ಯಾವಾಗ ನವಲಗುಂದವನ್ನ ದಾಟಿ ಮುಂದೆ ಹುಬ್ಬಳ್ಳಿಗೆ ಹೋಗ್ತಾ ಇದ್ದಾರ, ಅಬು ಅವರ ಪ್ರಭಾವ ಹೆಚ್ಚಾಯ್ತು ನೋಡ್ರಿ. ಸಿದ್ಧಾರೂಢರ ಪ್ರಭಾವ ಹೆಚ್ಚಾಯ್ತು. ಒಬ್ಬ ಶಿವಯೋಗಿ ಸಿದ್ಧಾರೂಢರು ಹಿಂಗ ಹುಬ್ಬಳ್ಳಿ ಕಡೆ ಹೋಗ್ತಾ ಇದ್ದಾರಂತ, ಹುಬ್ಬಳ್ಳಿಯ ಅಲ್ಲೇ ಉಳಿದುಕೊಳ್ತಾರಂತ ಒಂದಿಷ್ಟು ಸುದ್ದಿಗಳೆಲ್ಲಾ ಕಡೆ ಹರಿದಾಡಕತ್ತು ಅಂತ. ಸಿದ್ಧಾರೂಢರು ಹೋದಂತ ಪ್ರತಿ ಹಳ್ಳಿ ಒಳಗೂ ಕೂಡ ಒಂದು ಜಾಗೃತಿಯನ್ನು ಮೂಡಿಸಿದ್ರು, ಒಂದು ಪವಾಡವನ್ನ ಜರುಗಿಸಿದ್ರು. ಆ ಪವಾಡ ಎಲ್ಲ ಕಡೆ ಹಬ್ಬಕತ್ತು. ಬಹಳ ಜನ ಸಿದ್ಧಾರೂಢರನ್ನ ನೋಡ್ಬೇಕು ಅಂತ ಬರಾಕತ್ರಂತ. ಇನ್ನೂ ಬಹಳ ಜನ ಸಿದ್ಧಾರೂಢರನ್ನ ಪರೀಕ್ಷೆ ಮಾಡ್ಬೇಕಂತ ಬರಾಕತ್ರಂತ. ನಮ್ಮ ಜನ ಬಹಳ ಜನ ನೋಡ್ರಿ, ಬರೇ ಇನ್ನೊಬ್ರು ಬಹಳ ಚಲೋ ಬೆಳ್ಯಾಕತ್ತಾರ ಅಂದ್ರೆ ಸುಮ್ ಕೊಡಂಗಿಲ್ಲ ಅವ್ರು, ಹೊಟ್ಟೆ ಕೊಡಂಗಿಲ್ಲ. ಅವ್ರ ಮನೆ ಹಾಳಾಗಿ ಹೋಲಿ, ಇನ್ನೊಬ್ರು ಮನೆ ಹಾಳು ಮಾಡುವವರೆಗೂ ಬಿಡಂಗಿಲ್ಲ ಅವ್ರು. ಒಬ್ಬ ಜ್ಯೋತಿಷ್ಯಗಾರ ಬಹಳ ಚಲೋ ಊರೊಳಗೆ ಜ್ಯೋತಿಷ್ಯವನ್ನು ಹೇಳ್ತಿದ್ರಂತ. ಜ್ಯೋತಿಷ್ಯ ಹೇಳುವಂತ ಸಂದರ್ಭದೊಳಗ ಇವ್ರ ಜ್ಯೋತಿಷ್ಯ ಹೆಂಗಾರ ಮಾಡಿ ಸುಳ್ಳು ಮಾಡ್ಬೇಕಂತ ಒಬ್ಬ ಬಂದಂತ. ಒಬ್ಬ ಬಂದು ಕೈ ಒಳಗ ಒಂದು ಪಕ್ಷಿ ಇಟ್ಕೊಂಡು ಹಿಂಗ ಸಣ್ಣ ಗುಬ್ಬಿ ಮರಿ ಇಟ್ಕೊಂಡು ಹಿಂಗ ಬಂದ ಮುಷ್ಟಿ ಒಳಗ. ಜ್ಯೋತಿಷ್ಯಗಾರ ಎದುರುಗಡೆ ಕುಂತ, ಯಪ್ಪ ನಾ ನಿಮ್ ಕಡೆ ಒಂದು ಜ್ಯೋತಿಷ್ಯ ಕೇಳಬೇಕು. ಏನು? ಏನಿಲ್ಲ, ಈ ಕೈ ಒಳಗೆ ಏನಾಯ್ತು ಹೇಳ್ರಿ ಅಂದ. ಅವಾಗ ಭಾಳ ಶಾನೆ ಇದ್ರು ಅವ್ರು ಜ್ಯೋತಿಷ್ಯಗಾರ. ಈ ಕೈ ಒಳಗ ಗುಬ್ಬಿ ಮರಿ ಐತ್ ನೋಡಪ್ಪ. ಹೌದ್ರಿ, ಎಕರೆ ಐತ್. ಮತ್ತ ಅದ ಸತ್ಯತೋ ಬದುಕೇತೋ ಅಂತ ಕೇಳಿದ ಅವ. ಅವಾಗ ಜ್ಯೋತಿಷ್ಯಗಾರ ಏನ್ ಹೇಳ್ಬೇಕ್ರಿ? ಅಕಸ್ಮಾತ್ ಆಗಿ ಇದು ಬದುಕೇತಂದ್ರ ಹೆಂಗ್ ಹೆಚ್ಚಿಗೆ ಸಹಾಯ ಹೊಡೆದು ಬಿಡ್ತಾನ್ರಿ. ಅವ ಪರೀಕ್ಷೆ ಮಾಡಕ ಬಂದ್ ಕೂತಾನ ಎದುರುಗಡೆ. ಹಿಂಗ ಬದುಕೇತು ಅಂದ್ರೆ ಹಿಚ್ಚಕ್ಕೆ ಸಹಾಯ ಹೊಡಿತಾನ, ಅದೇ ಸತ್ತೇತು ಅಂದ್ರ ಹಂಗ ಹಾರಿ ಬಿಟ್ಟು ಬಿಡ್ತಾನ್ರಿ. ಇಲ್ಲೈತ್ ನೋಡ್ರಿ ಪರೀಕ್ಷೆ. ಅವಾಗ ಜ್ಯೋತಿಷ್ಗಾರ ಹೇಳಿದ್ರಂತ, ಗುಬ್ಬೆ ಅಂತೂ ನಿನ್ನ ಮುಷ್ಟಿ ಒಳಗ ಐತಪ್ಪ, ಅದನ್ನ ಸಾಯಿಸೋದು ಬಿಡೋದು ನಿನ್ನ ಕೈ ಒಳಗೈತು ಅಂದ್ರ ಅವ್ರು. ಇಲ್ಲಿ ಸ್ವಲ್ಪ ಪಾರಾಗಿ ಬಿಟ್ರು ನೋಡ್ರಿ. ಸಮಾಜದೊಳಗ ಬಹಳ ಜನ ನಮ್ಮ ನಿಂಗ ಮುಷ್ಟಿ ಒಳಗೆ ಹಿಡ್ಕೊಂಡಂಗ ಹಿಡ್ಕೊಂಡಿರ್ತಾರ.
ಪರೀಕ್ಷೆಗಳನ್ನು ಒಡ್ಡತಾರ. ನಮ್ಮನ್ನ ಸುಳ್ಳು ಮಾಡ್ಬೇಕಂತ ಬಹಳ ಜನ ಕಾಯ್ಕೊಂತ ಕುಂತಿರ್ತಾರ. ಇವಂದ್ ಹೆಂಗೈತಂತ ನೋಡ್ಬೇಕಂತ ನಿಂತಿರ್ತಾರ. ಆದ್ರೆ ಎಲ್ಲದಕ್ಕೂ ಗೆದ್ದು ಯಾರು ಹೋಗ್ತಾರಲ್ಲ ಸಮಾಧಾನದಿಂದ, ಅವರೇ ಮಹಾತ್ಮರಾದವರು. ಸಿದ್ಧಾರೂಢರನ್ನ ಬಹಳ ಚಲೋ ಪರೀಕ್ಷೆ ಮಾಡಿದ್ರು, ಬಹಳ ಚಲೋ, ಬಹಳ ಜನ ಹೊಗಳಿದ್ರು, ಬಹಳ ಜನ ಎತ್ತಿ ಮೆರೆಸೋರು ಕೂಡ ಸಮಾಜದೊಳಗಿದ್ರು, ಒತ್ತಿ ಮುಳುಗಿಸೋರು ಇದ್ರು ಸಿದ್ಧಾರೂಢರನ್ನ. ಮುಂದೆ ಬರ್ತಾವ ಹುಬ್ಬಳ್ಳಿಗೆ ಏನ್ ಹೋಗ್ತಾರವರು, ಭಯಂಕರ ಕಷ್ಟಗಳು ಸಿದ್ಧಾರೂಢರಿಗೆ. ಒಂದು ಎರಡು ಸಿದ್ಧಾರೂಢರು ಯಾವುದಕ್ಕೂ ಅಂಜದೆ ಅಳುಕದೆ ಮುಂದೆ ಸಾಕೋಂತ ಹುಬ್ಬಳ್ಳಿ ಕಡೆ ಬರ್ತಾರಂತ. ಹುಬ್ಬಳ್ಳಿ ಇನ್ನೂ ಒಂದು ಹತ್ತು ಕಿಲೋಮೀಟರ್ ದೂರ ಇದ್ದಾಗಲೇ ಅಲ್ಲೇ ಒಂದು ಕಾಡಿನ ಮಧ್ಯದೊಳಗಿರುವಂತ ಒಂದು ಗುಡಿ ಒಳಗೆ ಉಳಿದುಕೊಳ್ತಾರ. ಯಾವಾಗ ಸಿದ್ಧಾರೂಢರು ಅಲ್ಲಿ ಉಳಿದುಕೊಂಡ್ರು, ಅಲ್ಲಿ ಏನು ಸುತ್ತಮುತ್ತಲಿನ ಹಳ್ಳಿಯ ಪ್ರಭಾವ ಬೀರಿತ್ತು. ಸಿದ್ಧಾರೂಢರು ನೋಡ್ಬೇಕಂತ ಬರಾಕತ್ತು. ಸಿದ್ಧಾರೂಢರು ಮೈ ಮ್ಯಾಲ ಬಟ್ಟಿರ್ಲಿಲ್ಲ. ಬಹಳ ದೂರದಿಂದ ಪ್ರಯಾಣ ಮಾಡ್ಕೊಂಡು ಬಂದಿದ್ರು. ಕೂದಲೆಲ್ಲ ಹೆಂಗೆಂಗೋ ಯಾವ್ಯಾವ ಆಕಾರಗಳಾಗಿದ್ದು. ಸಿದ್ಧಾರೂಢರ ನೋಡೋದಕ್ಕ ಹುಚ್ಚರ ಆಕಾರದೊಳಗ ಕಾಣಕತ್ತಾರ ಜನಗಳ ಕಣ್ಣಿಗೆ. ಯಾವಾಗ ಸಿದ್ಧಾರೂಢರನ್ನ ದರ್ಶನ ಮಾಡಕ ಬಂದ್ರು, ಬಹಳ ಜನ ಪರೀಕ್ಷೆ ಮಾಡಕತ್ರ. ಅಲ್ಲಿ ಬಹಳ ಜನ ಶಿವಯೋಗಿ ಅಂತ ಕಾಲು ಮುಗ್ಯಾಕತ್ರು. ಸಿದ್ಧಾರೂಢರು ಯಾರ ಆತನ ಕಡೆ ಬೇಡಿಕೊಂಡು ಬಂದಿದ್ರು ಅವರಿಗೆ ಒಳ್ಳೆಯದನ್ನ ಬಯಸಿದ್ರು. ಯಾರ ಕೆಟ್ಟದ್ದು ಮಾಡಕ್ ಬಂದ್ರ ಅವರವರ ಪ್ರಾರಬ್ಧ ಕರ್ಮವನ್ನ ಉಂಡು ಅವರ ಅನುಭವಿಸ್ತಾರಂತ ಬಿಟ್ಬಿಟ್ರು ಸಿದ್ಧಾರೂಢರು. ಯಾವುದನ್ನು ತಲೆ ಕೆಡಿಸಿಕೊಳ್ಳಿಲ್ಲ ಅವರು. ಸಿದ್ಧಾರೂಢರು ಒಂದು ದಿನ ಕುಳಿತಿದ್ರು. ಕುಳಿತಂತ ಸಂದರ್ಭದೊಳಗೆ ಒಬ್ಬ ಭಕ್ತ ಬಂದ ನೋಡ್ರಿ. ಸಿದ್ಧಾರೂಢರನ್ನ ಕೇಳಕತ್ತ, ಇಲ್ಯಾಕ ಬಂದಿರಿ, ನಿಮ್ಮ ಆಕಾರ ಏನು, ನಿಮ್ಮ ಅವಸ್ಥೆ ಏನು? ಅವಾಗ ಸಿದ್ಧಾರೂಢರು ಏನೂ ಮಾತಾಡ್ಲಿಲ್ಲ. ಮೌನವಾಗಿ ಶಿವನ ಧ್ಯಾನದೊಳಗೆ ಸಿದ್ಧಾರೂಢರು ಸುಮ್ಮ ಕುಳಿತುಕೊಂಡು ಬಿಟ್ರಂತ, ದೇವರಾಗಿ ಬಿಟ್ರಂತ. ಆ ನೋಡಿರುವಂತ ಮಾತಾಡಿಸಿರುವಂತ ಭಕ್ತ ಸುಮ್ಮ ಕೂಡ್ತಾನೇನ್? ಇವ ಯಾಕ ಹುಚ್ಚ ಮಾತಾಡೋಲಾಗ್ಯಾನ ತಡಿ ಅಂತ ತಿಳ್ಕೊಂಡು ಅಲ್ಲೇ ಕಲ್ಲನ್ನ ತಗೊಂಡು ತಲೆಗೆ ಬಡ್ದು ಬಿಡ್ತಾರ.
ಸಿದ್ಧಾರೂಢರಿಗೆ ತಲೆ ಒಳಗ ರಕ್ತ ಬರಾಕತ್ ಬಿಡ್ತದ. ಅವಾಗೂ ಕೂಡ ಸಿದ್ಧಾರೂಢರು ಏನೂ ಅನ್ನಂಗಿಲ್ಲ, ಕಣ್ಣು ಮುಚ್ಕೊಂಡು ಶಿವನ ಧ್ಯಾನದೊಳಗ ಕೂಡಿ ಕೂತ್ಕೊಂಡಿದ್ರಂತ. ಯಾವಾಗ ಹಿಂಗ ಕಲ್ಲಿಂದ ಜೋರಾಗಿ ಬಡ್ದಾನ ರಕ್ತ ಸುರಿಯಾಗತ್ತೆ ಅನ್ನುವಂಥ ಮಾತುಗಳು ಅಲ್ಲೇ ಇರುವಂತ ಒಂದಿಷ್ಟು ಜನಗಳಿಗೆ ತಲುಪ್ತು. ಒಂದಿಷ್ಟು ಜನ ಅನ್ನಾಕತ್ರಂತ, ಬಾಳ ಕಡೆ ಪವಾಡ ಮಾಡ್ಕೊಂಡು ಶಿವನ ಸ್ವರೂಪನಾಗಿ ಹುಬ್ಬಳ್ಳಿಗೆ ಬಂದಾನ ಸಿದ್ಧಾರೂಢ, ನೋಡ್ಬೇಕಂತ ಬಾಳ ಜನ ಬಂದ ನೋಡಿದ್ರ ಸಿದ್ಧಾರೂಢರಿಗೆ ರಕ್ತ ಬರಾಕತ್ತಿತ್ತಂತ. ಅವಾಗೆಲ್ಲ ಎಲ್ಲಿರಿ, ಈಗೆಲ್ಲ ಭಾಳ ಚಲೋ, ಏನ್ರ ಆಯ್ತಂದ್ರ ಆಂಬುಲೆನ್ಸ್ I I I ಅಂತ ಓಡಿ ಬರ್ತಾವ. ಅವಾಗೆಲ್ಲಿ ಎಲ್ಲಿರಿ, ಚಲೋ ಆಸ್ಪತ್ರೆ ವ್ಯವಸ್ಥೆಗಳಿರಲಿಲ್ಲ, ಚಲೋ ರೋಡಿನ ವ್ಯವಸ್ಥೆಗಳಿರಲಿಲ್ಲ. ಅದು ಒಳಗ ಕಾಡೊಳಗ ಕುಳಿತಿರುವಂಥ ಸಿದ್ಧಾರೂಢರು, ಅದು ದೂರದ ಹತ್ತು ಕಿಲೋಮೀಟರ್ ದೂರದೊಳಗಿರುವಂಥ ಸಿದ್ಧಾರೂಢರು ಬಂದ್ರಂತ ನೋಡ್ರಿ. ಅಲ್ಲೇ ಇರುವಂಥ ಹನ್ನೆರಡು ಎತ್ತಿನ ಮಠ ಅಂತ ಈಗೂ ಐತದ ಎತ್ತಿನ ಮಠ, ಭಾಳ ಪ್ರಸಿದ್ಧಿಯ ಮಠ. ಆ ಮಠದ ಸ್ವಾಮಿಗಳ ಒಂದು ನಾಲ್ಕಾರು ಜನ ಹಿರಿಯರು ಕೂಡ್ಕೊಂಡು ಬಂದ್ರಂತಲ್ಲಿ. ಸಿದ್ಧಾರೂಢರು ನೋಡ್ತಾರ. ಸಿದ್ಧಾರೂಢರು ಹಂಗ ಕುಳಿತೊಂಡು ರಕ್ತ ಬರಾಕತ್ತಿತ್ತು. ಓಂ ನಮಃ ಶಿವಾಯ ಅನ್ನುವಂಥ ಮಹಾಮಂತ್ರವನ್ನು ಅನ್ನಾಕತ್ತಿದ್ರಂತ. ಎಂಥ ಕಷ್ಟದೊಳಗೂ ಕೂಡ ಓಂ ನಮಃ ಶಿವಾಯ ಮಹಾಮಂತ್ರವನ್ನ ಸಿದ್ಧಾರೂಢರು ಯಾವಾಗ ಜಪವನ್ನ ಮಾಡಾಕತ್ತಿದ್ರು, ಅವಾಗ ಎತ್ತಿನ ಮಠದ ಅಜ್ಜವರು ಸ್ವಾಮಿಗಳು ಮುಂದೆ ಎದುರುಗಡೆ ಬಂದು ಹಿಂಗ ಹನಿಯನ್ನು ಮುಟ್ಟುತ್ತಾರಂತ. ಆ ರಕ್ತವನ್ನ ಹಿಂಗ ಸವರಿ ಆ ಸಿದ್ಧಾರೂಢರನ್ನು ಕರ್ಕೊಂಡು ತಮ್ಮ ಮಠಕ್ಕೆ ಕರ್ಕೊಂಡು ಹೋಗ್ತಾರೆ. ಮಠಕ್ಕೆ ಕರ್ಕೊಂಡು ಹೋಗಿ ಒಬ್ಬ ಕ್ಷೌರ ಮಾಡಿಸುವಂತ ಕ್ಷೌರ ಮಾಡುವಂಥ ವ್ಯಕ್ತಿಯನ್ನು ಕರೆದು ಅಲ್ಲೇ ಮಠದಲ್ಲಿ ಕ್ಷೌರ ಮಾಡಿಸಿ ಅವರಿಗೆ ಚಲೋ ಬಟ್ಟೆಗಳನ್ನು ಕೊಟ್ಟು ಸ್ನಾನ ಪೂಜೆಗಳನ್ನು ಮಾಡಿಸಿ ಸಿದ್ಧಾರೂಢರಿಗೆ ಎಲ್ಲ ತರಹದ ಪ್ರಸಾದ ವ್ಯವಸ್ಥೆಯನ್ನು ಮಾಡಿಸಿ ಅಲ್ಲೇ ಎರಡು ದಿನ ಇಟ್ಟು ಇಟ್ಕೊಳ್ತಾರಂತ. ಸಿದ್ಧಾರೂಢರು ಅಲ್ಲೇ ಉಳಿದುಕೊಂಡ್ರು. ಅಲ್ಲಿ ಬಂದಂತ ಮಠಕ್ಕೆ ಬಂದಂತ ಭಕ್ತಾದಿಗಳಿಗೆ ಪ್ರವಚನವನ್ನ ಹೇಳಾಕತ್ರು ಅಂತ. ಮತ್ತ ಸಿದ್ಧಾರೂಢರು ಒಂದೇ ಜಾಗದೊಳಗೆ ಉಳ್ಕೊಳ್ಳೋರೇನು ಇಲ್ಲ. ಮತ್ತೆ ಎತ್ತಿನ ಮಠದಿಂದ ಮತ್ತೆ ಅಲ್ಲೇ ಇರುವಂತ ದೂರದೊಳಗಿರುವಂತ ಶಿವ ದೇವಾಲಯಕ್ಕೆ ಹೋಗ್ತಾರಂತ. ಅಲ್ಲಿ ಕುಳಿತುಕೊಂಡಂತ ಸಂದರ್ಭದೊಳಗ ಅಲ್ಲೇ ಒಂದಿಷ್ಟು ನಾಲ್ಕಾರು ಜನ ಹುಡುಗರು ಗೋಟೆ ಆಡ್ಲಿಕ್ಕೆ ಬಂದಿದ್ದು. ಸಿದ್ಧಾರೂಢರು ಆ ಶಿವ ದೇವಾಲಯದೊಳಗೆ ಕುಳಿತುಕೊಂಡು ಮಹಾಮಂತ್ರದಿಂದ ಜಪವನ್ನು ಮಾಡ್ಕೊಂತ ಕುಳಿತಂತ ಸಂದರ್ಭದೊಳಗ ಆ ಗೋಟೆ ಆಡ್ಲಿಕ್ಕೆ ಬಂದಂತ ಹುಡುಗರು ಭಾಳ ಉಡಾಳಿದ್ರು ಅವ್ರು.
ಸಿದ್ಧಾರೂಢರು ಹಿಂಗ ಶಿವನೊಳಗ ತೊಡಗುವಂತ ಸಂದರ್ಭದೊಳಗ ಅವರ ತಲೆ ಮೇಲೆ ಒಂದು ಸರ್ಪ ಬಂದು ಕೂತಿತ್ತು. ಸರ್ಪ ಹೆಡೆಯನ್ನು ಎತ್ತಿಕೊಂಡು ಬಂದು ಕುಳಿತಿರುವಂತ ಸಂದರ್ಭದೊಳಗ ಆ ಉಡಾಳ ಹುಡುಗರು ಕಲ್ಲು ಒಗ್ಯಾಕತ್ತ ಬಿಡ್ತಾರ. ಏನಾಗಿಲ್ರಿ, ಈ ಕಡೆ ನೋಡ್ರಿ, ನಿಮ್ಮನ್ನ ಈ ಕಡೆ ಲಕ್ಷ್ಯ ತರೋದ ಭಾಳ ವಜ್ಜೆ ಐತ್ರಿ. ಎಲ್ಲಿ ಬಿಟ್ಟಾರಿ? ಆ ಎಲ್ಲಿ ಬಿಟ್ಟಾರಿ? ಸರ್ಪ ಬಂದಿತ್ತನ್ರಿ ಇಲ್ಲೇ. ಯಾವಾಗ ಸಿದ್ಧಾರೂಢರ ತಲೆಯ ಮೇಲೆ ಸರ್ಪ ಹೆಡೆ ಎತ್ಕೊಂಡು ಕುಳಿತಿರುವಂತದ್ದನ್ನ ನೋಡಿರುವಂತ ಯುವಕರು ಓಡೋಡಿ ಹೋದ್ರಂತ, ಎಲ್ಲರಿಗೆ ತಿಳಿಸಿದ್ರಂತ, ಏ ಯಾವನೋ ಒಬ್ಬ ಹುಚ್ಚ ಬಂದಾನ, ದೇವ್ರ ಗುಡಿ ಒಳಗ ಕುಂತಾನ, ಸರ್ಪ ಬಂದೈತ, ಆತನ ಕಡಿತೈತ, ಮುಗ್ರೇತ ಅಂತ ಎಲ್ಲ ಕಡೆ ಸುದ್ದಿ ಹಬ್ಸಿದ್ರಂತ. ಓಡೋಡಿ ಬರಾಕತ್ರ ನೋಡ್ರಿ ಜನ. ಬಂದ ಜನ ಸುಮ್ ನೋಡ್ಕೋತ ಕೂಡ್ತಾವೇನು, ಏ ಬಡಿಗೆ ತಗೋರಿ, ಕಲ್ ತಗೋರಿ, ಹೊಡ್ರಿ, ಆ ಹಾವಿಗೆ ಹೊಡ್ಯಾಕತ್ರು ಅಂತ. ಸಿದ್ಧಾರೂಢರು ಧ್ಯಾನದೊಳಗ ಕುಳಿತುಕೊಂಡಿದ್ರು. ಈ ಲೋಕದ ಜನರಿಗೆ ಹೆದರಿ ಹಾವು ಸರ್ರನ ಹೋಯ್ತದ. ಯಾವಾಗ ಸಿದ್ಧಾರೂಢರಿಗೆ ಏನು ಮಾಡಂಗಿಲ್ಲ, ಭಾಳ ಜನ ಅಲ್ಲೇ ಇದ್ದವ್ರು ಅನ್ನಕತ್ರಂತ. ಸಿದ್ಧಾರೂಢ ಅಂತಿಂತವನಲ್ಲ, ಹುಬ್ಬಳ್ಳಿಗೆ ಬಹಳ ದೊಡ್ಡ ತಪಸ್ವಿಯಾಗಿ ಶಿವನ ರೂಪದೊಳಗ ಬಂದಾನ. ಶಿವ ಅವತಾರದೊಳಗ ಹುಬ್ಬಳ್ಳಿಗೆ ಬಂದಾನ. ಈತನ ಹೆಸರು ಯಾವ ಊರು ಕೇಳಬೇಕಂತ ಜನ ಕೇಳಾಕತ್ರು ಅಂತ ಸಿದ್ಧಾರೂಢರು ಹೇಳೋರಂತ, ನಾನು ಒಬ್ಬ ಗುರು ಸಮರ್ಥರಿಗಾಗಿ ಇಲ್ಲಿ ಬಂದೀನಿ. ಹುಬ್ಬಳ್ಳಿಯ ಚಿದ್ಗಣಲಿಂಗ ಮಹಾಸ್ವಾಮಿಗಳು ಅಂತ ಬಹಳ ದೊಡ್ಡ ತಪಸ್ವಿಗಳು. ಅವರು ಪೂರ್ವದೊಳಗ ಒಂದು ಬುಕ್ಕದೊಳಗ ಪುಸ್ತಕದೊಳಗ ಬರೆದಿಟ್ಟಿದ್ರಂತ. ಮುಂದು ಒಂದು ದಿನ ಹನ್ನೆರಡು ವರ್ಷದ ನಂತರ ಒಬ್ಬ ಮಹಾಯೋಗಿ ಹುಬ್ಬಳ್ಳಿಗೆ ಬರ್ತಾನ ಅನ್ನುವಂಥ ಮಾತುಗಳನ್ನ ತಮ್ಮ ಇತಿಹಾಸದೊಳಗ ಬರೆದಿಟ್ಟಿದ್ರಂತ. ಅದರ ರೂಪದೊಳಗ ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದಿದ್ರು ಅನ್ನುವಂಥ ಒಂದು ಪ್ರತೀತಿ ಓಡಾಕತ್ತಿತ್ತಂತ ಎಲ್ಲ ಕಡೆ. ಯಾವಾಗ ಸಿದ್ಧಾರೂಢರು ಆ ಹಾವನ್ನ ಹೆಡೆ ಎತ್ಕೊಂಡು ಕುಳಿತಿರುವುದನ್ನ ನೋಡಿರುವಂತ ಎಲ್ಲ ಭಕ್ತರು ಬಹಳ ಖುಷಿ ಆಗ್ತಾರ. ಸಿದ್ಧಾರೂಢರನ್ನ ಬಹಳ ಜನ ಉಪಚರಿಸ್ತಾರ, ಮನೆಗೆ ಹೋಗಿ ಪ್ರಸಾದ ತರ್ತಾರ. ಅಪ್ಪ ಅವ್ರಿಗೆ ಏನು ವ್ಯವಸ್ಥೆ ಕಡಿಮೆ ಆಗಬಾರ್ದು ಹಂಗ ನೋಡಿಕೊಳ್ತಾರ. ಅಲ್ಲೇ ಒಬ್ಬ ಸಾಹುಕಾರ ಬಂದ, ಯಪ್ಪ ಇಂಥ ಒಂದು ಕಾಡ ಗುಡ್ಡ ಪ್ರದೇಶದೊಳಗ ಹಾವು ಚೋಳು ಅವು ಇವು ಭಾಳ ಇರ್ತಾವ್ರಿ ಅಪ್ಪ, ನಮ್ಮ ಮನೆಗೆ ಬರ್ರಿ ಅಂತ ಕರ್ಕೊಂಡು ಹೋದ.
ಮನೆಗೆ ಕರ್ಕೊಂಡು ಹೋಗಿ ಅಪ್ಪ ಅವ್ರಿಗೆ ಪೂಜೆ ಗೀಜೆ ಎಲ್ಲ ವ್ಯವಸ್ಥೆ ಮಾಡಿ, ಅದೇ ಹುಬ್ಬಳ್ಳಿಯ ಒಬ್ಬ ಭಕ್ತ ಒಂದು ನಾಲ್ಕಾರು ಜನ ಕೂಡಿಕೊಂಡು ಒಂದು ಸಿದ್ಧಾರೂಢರು ಇರಲಿಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಒಂದು ಗುರುಭವನವನ್ನು, ಸಣ್ಣ ಗುರುಭವನವನ್ನು ಅಲ್ಲೇ ಕಟ್ಟಿಸಿಕೊಡ್ತಾರಂತ. ಸಿದ್ಧಾರೂಢರಿಗೆ ಅನುಕೂಲ ಆಗಬೇಕು. ಸಿದ್ಧಾರೂಢರು ದಿನಾ ಸಾಯಂಕಾಲ ಪ್ರವಚನ ನುಡಿಗಳನ್ನು ನಾವು ಕೇಳಬೇಕು. ಸಿದ್ಧಾರೂಢರು ತಮ್ಮ ಜೋಳಿಗೆ ಹಾಕೊಂಡು ಅದರೊಳಗೆ ಬಂದಂತ ಒಂದಿಷ್ಟು ಪ್ರಸಾದದಿಂದ ಎಲ್ಲರ ಹೊಟ್ಟೆ ತುಂಬಿಸಾಕತ್ತಾರ. ಅದಕ್ಕೆ ನಾ ವ್ಯವಸ್ಥೆ ಮಾಡಿಕೊಡಬೇಕು ಅಂತ ಒಂದು ಸಣ್ಣದಾದಂಥ ಗುರುಭವನ ಕಟ್ಟಿಸಿದ್ರು. ಅದ್ರೊಳಗೆ ಸಿದ್ಧಾರೂಢರು ಕುಳಿತುಕೊಂಡ್ರು. ದಿನಾ ಸಾಯಂಕಾಲ ಜನ ಬರೋರಂತ, ಹಿಂಗೆ ಪ್ರವಚನ ಕೇಳಲಿಕ್ಕೆ ಆಗಮಿಸೋರಂತ. ದೊಡ್ಡ ವಾಗ್ಮಿಗಳು, ಜ್ಞಾನಯೋಗಿಗಳು, ಜ್ಞಾನಕ್ಕೆ ಬಹಳ ದೊಡ್ಡ ಶಿಖರ ಹುಬ್ಬಳ್ಳಿಯ ಸಿದ್ಧಾರೂಢರು ಅನ್ನುವಂಥ ಒಂದು ಪ್ರತೀತಿ ಐತ. ಕಾಶಿಗೆ ಜ್ಞಾನವನ್ನ ಪಡೆಯಲಿಕ್ಕೆ ಹೋಗಬೇಕಾಗಿಲ್ಲ, ನಮಗ ಜ್ಞಾನ ಭಂಡಾರವೇ ಸಿದ್ಧಾರೂಢರು ಹುಬ್ಬಳ್ಳಿ ಅನ್ನುವಂಥ ಒಂದು ಪ್ರತೀತಿ. ಹಂಗ ಸಿದ್ಧಾರೂಢರು ಜ್ಞಾನವನ್ನ ಬಿತ್ತರಿಸಾಕತ್ರಂತ, ಜ್ಞಾನದ ಬುದ್ಧಿಯನ್ನ ನೀಡಾಕತ್ರು ಅಂತ ಎಲ್ಲ ಜನ ಅಲಸಾಕತ್ತು. ಸಿದ್ಧಾರೂಢರು ಪ್ರವಚನದೊಳಗೆ ಹೇಳೋರು, ಈ ದೇಹ ಪರಮಾತ್ಮ ಬಹಳ ದೊಡ್ಡದಾಗಿರುವಂಥ ಕೊಡುಗೆಯನ್ನ ಈ ದೇಹಕ್ಕಾಗಿ ಕೊಟ್ಟಾನ. ಎಷ್ಟೋ ವರ್ಷಗಳ, ಎಷ್ಟೋ ಲಕ್ಷ ಜೀವರಾಶಿಗಳನ್ನ ದಾಟಿ ಬಂದಿರುವಂಥ ಈ ದೇಹ ಕಾಪಾಡಿಕೊಡ್ರು ಅಂತ ಸಿದ್ಧಾರೂಢರು ಹೇಳಾಕತ್ತಿದ್ರಂತ. ದಿನಾ ಸಾಯಂಕಾಲ ಕೇಳೋರು, ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಮಠದೊಳಗೆ ಪ್ರಸಾದ ಮಾಡೋರಂತ. ಒಂದು ದಿನ ಅಲ್ಲೇ ಸಿದ್ಧಾರೂಢರ ಜೊತೆಗೆ ಆಟ ಆಡುವಂಥ ಸಂದರ್ಭದೊಳಗೆ ಒಬ್ಬ ಸಣ್ಣ ಬಾಲಕ, ಒಂದು ನಾಲ್ಕಾರು ಜನ ಆಟ ಆಡಕತ್ತಿರ್ತಾರೆ. ಸಿದ್ಧಾರೂಢರ ಜೊತೆ ಆಟ ಆಡುವಾಗ ಅಲ್ಲೇ ಇದ್ದಂಥ ಒಂದು ಕಲ್ಲು ತಗೊಂಡು ಸಿದ್ಧಾರೂಢರ ತಲೆಗೆ ಒಗೆದು ಬಿಡ್ತಾನ. ಸಿದ್ಧಾರೂಢರು ಏನೂ ಮಾತಾಡಂಗಿಲ್ಲ. ಭಾಳ ಜನ ಬಂದು ಬಡಿಯಾಕ ಆ ಹುಡುಗಗ್ ಬಡಿತಾರ, ಭಾಳ ನಿಂದೆ ಮಾಡ್ತಾರ, ಮನೆಗೆ ಎಳ್ಕೊಂಡು ಹೋಗ್ತಾರ. ಆದ್ರೆ ಸಿದ್ಧಾರೂಢರು ಏನೂ ಮಾತಾಡ್ಲಿಲ್ಲ ಅಂತ. ನಂದು ಯಾವುದೋ ಒಂದು ಪೂರ್ವ ಜನ್ಮದ ಕರ್ಮ ಇತ್ತೇನೋ, ಅದನ್ನ ನಿವಾರಣೆ ಮಾಡ್ಯಾನ ಆ ಹುಡುಗ ಅಂತ ಸಿದ್ಧಾರೂಢರು ಹೇಳೋರಂತ. ಸಿದ್ಧಾರೂಢರು ಕೊಳ್ಳಲ್ಲಿ ಲಿಂಗ ಇರಲಿಲ್ಲ, ಆದ್ರ ಲಿಂಗ ಬೋಧೆಯನ್ನ ನೀಡ್ತಾ ಇದ್ರಂತ. ಬಾಯಿಯೊಳಗ ಮಹಾಮಂತ್ರವನ್ನ ಜಪಿಸ್ತಾ ಇದ್ರಂತ. ಶಿವನ ಸ್ವರೂಪನಾಗಿ ಆ ನುಡಿಮುತ್ತುಗಳನ್ನ ಯಾವಾಗ ಜನ ಕೇಳ್ತಾ ಇದ್ರು, ಅವಾಗ ಒಂದಿಷ್ಟು ಜನ ಈ ಅಪ್ಪಟ ಲಿಂಗಾಯತರು ಅಂತ ಇರ್ತಾರ ನೋಡ್ರಿ, ಅವರೆಲ್ಲ ಸಿದ್ಧಾರೂಢರ ಹತ್ರ ಬಂದ್ರಂತ. ಇವರಿಗೆ ಸ್ವಲ್ಪ ಸಹಿಸ್ಕೊಳ್ಳೋದು ಆಗಂಗಿಲ್ಲ ಇವ್ರಿಗೆ. ಸಿದ್ಧಾರೂಢರ ಕಡೆ ಬಂದು ಇವೇನು ಭಾಳ ಧರ್ಮಕ್ಕಾಗಿ ಅಂಟಿಕೊಂಡಿರ್ತಾವ ನೋಡ್ರಿ, ಇವ ಹುಳಗಳಿವು. ಭಾಳ ನಮ್ಮ ಧರ್ಮ, ನಂದ ಲಿಂಗಾಯತ, ನಂದ ಶ್ರೇಷ್ಠ, ನಂದ ಜಾತಿ ಶ್ರೇಷ್ಠ, ನನ್ನ ಧರ್ಮ ಶ್ರೇಷ್ಠ ಅಂತ ಏನು ಹುಳ ಇರ್ತಾವಲ್ರಿ ಇವು ಯಾವತ್ತೂ ನಂಬಬಾರ್ದು ಇವ್ನು. ಈ ಸಮಾಜವನ್ನ ಹಾಳು ಮಾಡೋದು ಅವ. ಅವಾಗ ಸಿದ್ಧಾರೂಢರ ಹತ್ತಿರ ಬಂದ ಒಂದ್ ನಾಲ್ಕು ಜನ ಬಂದ್ರಂತ, ಭಾಳ ಬಿರ್ಸಿನಿಂದ ಬಂದ್ರು ಅವ್ರು. ಯಾರೂ ಇಲ್ಲಾದಂತ ಸಂದರ್ಭದೊಳಗ ಸಿದ್ಧಾರೂಢರು ಒಳಗ ಗುರುಭವನದೊಳಗ ಕುಳಿತಾಗ ನೇರವಾಗಿ ಒಳಗೆ ಹೋದ್ರಂತ. ಏ ಲಿಂಗ ಎಲ್ಲೈತ ಅಂದ್ರು. ಅವಾಗ ಸಿದ್ಧಾರೂಢರು ಏನೂ ಮಾತಾಡ್ಲಿಲ್ಲ. ಯಾಕಂದ್ರ ನಿಂದಕರಿಂದ ದೂರಿದ್ರು ಅವ್ರು. ಶಾಂತ ಸ್ವರೂಪರಾಗಿ ಸಿದ್ಧಾರೂಢರು ಏನೂ ಮಾತಾಡ್ಲಿಲ್ಲ. ಲಿಂಗಾಯತ ಅಲ್ಲ ನೀನು, ಕೀಳ್ವರ್ಗದ ಒಬ್ಬ ಮನುಷ್ಯ, ಲಿಂಗಾಯತರ ಬಗ್ಗೆ ಮಾತಾಡ್ತೀಯೇನೋ ಹುಚ್ಚ, ನಮ್ಮ ಧರ್ಮದ ಬಗ್ಗೆ ಏನ್ ಗೊತ್ತ ನಿನಗ, ನೀನೊಬ್ಬ ಕೆಳಜಾತಿ ಒಳಗೆ ಹುಟ್ಟಿರುವಂತ ಮನುಷ್ಯ, ಲಿಂಗ ಧರಿಸಲಾರ್ದ ಲಿಂಗವಂತರ ಬಗ್ಗೆ ಮಾತಾಡ್ತೀಯೇನು ಅಂತ ಹೇಳು ಹೇಳು ಅಂತ ಸಿದ್ಧಾರೂಢರಿಗೆ ಹಿಂಗ ಬಡದ ಹೇಳಕತ್ರಂತ. ಸಿದ್ಧಾರೂಢರು ಏನೋ ಮಾತಾಡ್ಲಿಲ್ಲ, ಮಹಾಮಂತ್ರವನ್ನ ಜಪಿಸಾಕತ್ರಂತ. ಆ ಮನುಷ್ಯ ಏನ ನಾಲ್ಕು ಜನ ತಮ್ಮ ವಾದವನ್ನ ಬಹಳ ಪರೋಕ್ಷವಾಗಿ ಹೇಳಕ್ ಬಂದಿದ್ರು. ಸಂದರ್ಭ ಬಂದ್ರ ಬಡ್ಯಾಕು ರೆಡಿಯಾಗಿ ಬಂದಂತ ಜನ ಸಿದ್ಧಾರೂಢರು ಏನೋ ಮಾತಾಡೋದನ್ನ ಮಾತನಾಡೋದನ್ನ ಕೇಳಿರುವಂತ ಜನ ಸಿದ್ಧಾರೂಢರಿಗೆ ಅಲ್ಲೇ ರೂಮ್ ಒಳಗ್ ಕದ ಹಾಕಿ ಬಡ್ಯಾಕತ್ರಂತ. ಜೋರಾಗಿ ಬಡ್ಯಾಕತ್ರು. ಮೈ ಎಲ್ಲ ಸಿದ್ಧಾರೂಢರದು ಹಣ್ಣಾತು, ಮೈ ಎಲ್ಲ ಭಾರ ಮೂಡಾಕತ್ತು. ಎಲ್ಲಿ ಬೇಕು ಅಲ್ಲಿ ಹೊಡೆದ್ರು, ಸಿಕ್ಕಾಪಟ್ಟೆ ನಿಂದಿಸಿದ್ರು, ಹೊಲಸು ಹೊಲಸು ಶಬ್ದಗಳಿಂದ ಬೈದರು. ಸಿದ್ಧಾರೂಢರು ಏನೂ ತಲೆಯ ಕೆಡಿಸ್ಕೊಳ್ಳಿಲ್ಲ. ಯಾಕಂದ್ರೆ ಈ ಜನ ಲೋಕದ ಜನ ಯಾರಿಗೂ ಬಿಟ್ಟಿಲ್ಲ ಇವರು. ಒಬ್ಬ ಗುಡಿ ಒಳಗೆ ಪೂಜೆ ಮಾಡುವಂಥ ವ್ಯಕ್ತಿ ದಿನಾ ಹನುಮಂತ ದೇವರನ್ನು ಬಹಳ ಚಲೋ ಪೂಜೆ ಮಾಡ್ತಿದ್ದ. ಹನುಮಂತ ದೇವರ ತನ್ನ ಶ್ರೇಷ್ಠ ದೇವರಾಗಿ ಪೂಜೆ ಮಾಡುವಂತ ಹನುಮಂತ ದೇವರ ಗುಡಿ ಪೂಜಾರಿ ಬಹಳ ಶ್ರದ್ಧೆ ನಿಷ್ಠೆ ಅವನಿಗೆ. ಅವನ ಭಕ್ತಿಯನ್ನು ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಂತ ಪೂಜಾರಿಗೆ ಒಬ್ಬ ಊರಿನ ಬಹಳ ದೊಡ್ಡ ಸಾಹುಕಾರ, ಆತನ ಮಗ ಊರೊಳಗೆ ಬಹಳ ಓಡಾಡಿದ್ದ. ಮತ್ತು ಸಾಹುಕಾರ ಮಗ, ಈ ಎಮ್ ಎಲ್ ಎ ರಾಜಕಾರಣಿಗಳ ಮಗ ಅಂದ್ರೆ ಸ್ವಲ್ಪ ಹಮ್ ಇರ್ತತ್ರಿ ಊರೊಳಗೆ. ಏ ನಂದ ನಡಿಬೇಕು, ನಾ ಹೇಳಿದಂಗ ಕೇಳಬೇಕು ಜನ, ಇವ್ ಯಾರು ಅನ್ನುವಂಥದ್ದು.
ಯಾವಾಗ ಸಾಹುಕಾರನ ಮಗ ಬಹಳ ಅಹಂ ಒಳಗ ಆ ಗುಡಿ ಪೂಜಾರಿಗೆ ಬೇಟಕ್ಕನಂತ ನಡು ರೋಡ್ ಒಳಗ. ಏ ಪೂಜಾರಿ ಬಾಯ್ಲಿ ಅಂದ. ಅವಾಗ ಪೂಜಾರಿ ಬಂದ್ರು. ಏನ್ರಿ ಅಪ್ಪ? ಏನಿಲ್ಲ, ನೀನು ಭಾಳ ಭಕ್ತಿಯಿಂದ ಹನುಮಂತ ದೇವ್ರನ್ನ ಪೂಜೆ ಮಾಡ್ತೀಯಲ್ಲ, ಆ ಹನುಮಂತ ದೇವರಿಗೆ ನಾಳೆ ಬೆಳಗ್ಗೆ ಕಲ್ಲು ಒಗಿಬೇಕು ನೋಡು ಅಂದ. ಏನ್ರಿ ಕಲ್ಲು ಒಗಿಬೇಕು ನೋಡು ಅಂದ. ಅವಾಗ ಅವ ಅಂದ, ಯಪ್ಪ ಶಿವ, ನಾನು ಭಕ್ತಿಯಿಂದ ಪೂಜೆ ಮಾಡುವಂತ ಹನುಮಂತ ದೇವರಿಗೆ ಕಲ್ಲು ಒಗೆಯೋದೆ ಆಗಲ್ರಿ ಅಪ್ಪ ಅವ್ರ ಅಂದ. ಆಗಂಗಿಲ್ಲ, ಆಯ್ತು ಹೋಗಿ ನಡಿ, ನಾಳೆ ಸಾಯಂಕಾಲ ಅನ್ನೋದ್ರೊಳಗೆ ನಿನ್ನ ಹೆಂಡತಿ ಮಕ್ಕಳು ತಂದೆ ತಾಯಿ ಎಲ್ಲರನ್ನು ಸಾಯಿ ಹೊಡಿತೀನಿ. ಅವಾಗ ಕಣ್ಣೊಳಗೆ ನೀರು ಬಂದು ಅಂತ. ಏನು ಮಾಡೋದು ಅಂತ ವಿಚಾರ ಮಾಡಿ ಒಂದು ಕಡೆ ಕಲ್ಲು ಒಗಿಲಿಲ್ಲ ಅಂದ್ರೆ ಹೆಂಡತಿ ಮಕ್ಕಳು ತಂದೆ ತಾಯಿ ಎಲ್ಲರನ್ನು ಕಳ್ಕೋಬೇಕಾಗ್ತದ. ಆಯ್ತು ಅಂತ ಒಪ್ಪಿಕೊಂಡ. ಬೆಳಗಿನ ಜಾವ ಪೂಜೆಗೆ ಬರುವಂಥ ಸಂದರ್ಭದೊಳಗೆ ಒಂದು ಕಲ್ಲು ತಗೊಂಡು ಬಂದ. ಕಲ್ಲು ತಗೊಂಡು ಬಂದು ಸಾಹುಕಾರ ನಿತ್ತ ನೋಡಾಕತ್ತಿದ್ದ ಬೆಳಗಿನ ಜಾವ, ಒಗಿತಾನ ಇಲ್ಲೋ ಅಂತ. ಕಲ್ಲು ತಗೊಂಡು ಬಂದವನ ಹನುಮಂತ ದೇವರಿಗೆ ಬೀಶ್ ಒಗದಾರೆ. ಅವಾಗ ಸಾಹುಕಾರ ನಿಂತ ನಗಾಕತ್ತ ಅಂತ, ಏ ನಾ ಸಾಧಿಸಿಬಿಟ್ಟೆ ಸಾಧಿಸಿಬಿಟ್ಟೆ ಅಂತ. ಏನು ಸಾಧಿಸಿದಾರೆ? ಅವಾಗ ಒಳಗೆ ಹೋಗಿ ಗುಡಿ ಪೂಜಾರಿ ದೇವರಿಗೆ ಹನುಮಂತ ದೇವರಿಗೆ ಕೈ ಮುಕ್ಕೊಂಡು, ಯಪ್ಪ ನಂದು ತಪ್ಪಾತು, ಸಾಹುಕಾರನ ಮಾತ ಮೀರಾಕ ಬರಂಗಿಲ್ಲ, ನಾಳೆ ನನ್ನ ಹೆಂಡತಿ ಮಕ್ಕಳನ್ನ ಕಳ್ಕೋಬೇಕಾಗ್ತದೆ ಯಪ್ಪ, ದೇವರೇ ನಿನಗ ಕಲ್ಲು ಒಗದ್ ನೀನ್ ಕ್ಷಮಾ ಮಾಡು ಅಂತ ಬಿದ್ದು ಬಿದ್ದು ಹತ್ತು ಕಣ್ಣಿನೊಳಗ ನೀರು ಹಾಕಾಕತ್ತಾನಂತ. ಹನುಮಂತ ದೇವ್ರ ಕಣ್ಣು ತೆರೆದು ಒಂದು ಮೂಲೆಯಿಂದ ಒಂದು ಶಬ್ದ ಬಂತಂತ, ಏ ಪೂಜಾರಿ ಚಿಂತೆ ಮಾಡಬೇಡು, ನೀ ಕಲ್ಲು ಒಗಿತಿ ಅಂತ ಗೊತ್ತಿದ್ದ ಇಂಥ ಮೂಢ ಜನರು ಮೂರ್ಖ ಜನರು ಈ ನಾಡಿನೊಳಗ ಅದಾರಂತ ಗೊತ್ತಾಗಿ ನಾನಾ ಹೆದರಿ ಆ ಕಲ್ಲು ಒಗದ ಜಾಗದೊಳಗೆ ಇರ್ಲಿಲ್ಲೋ, ಹೆದರಿ ಓಡಿ ಮೂಲ್ಯಾಗ ಕುಂತಿದ್ದೆ ಅಂತ ಹೇಳಿದಂತ ಆ ಹನುಮಂತ ದೇವರು.
ನೀ ಧರ್ಮ
ಬರ್ಬರ್ತಾ ಬರ್ಬರ್ತಾ ಅವ್ರ ಹೆಸರು ಹೆಚ್ಚಾಗಾಕತ್ತು. ಸಿದ್ಧಾರೂಢರು ಆ ಭಾಗದೊಳಗೆ ಬಹಳ ದೊಡ್ಡ ಹೆಸರನ್ನ ಮಾಡಾಕತ್ರು. ಬಹಳ ಜನ ಕುಹಕ್ಕಿಗಳಿಗೆ ಈ ಹೆಸರು ಆಗಿ ಬರೋಲ್ದಾತು. ಸಿದ್ಧಾರೂಢರು ಈ ಭಾಗದೊಳಗೆ ಬಹಳ ಚಲೋ ಬೆಳ್ಯಾಕತ್ತಾರ. ನಮ್ಮಂತ ಮೇಲ್ವರ್ಗದ ಜನ ಸಿದ್ಧಾರೂಢರನ್ನ ಹೆಂಗ ಬೆಳ್ಯಾಕ ಬಿಡಬೇಕು ಅಂತ ಬಹಳ ಜನ ಸಿದ್ಧಾರೂಢರನ್ನ ಕೆಡ್ಸಾಕ್ ನೋಡಿದ್ರು.
ದಿನ ದಿನ ಪ್ರವಚನಕ್ಕೆ ಹೆಂಗ ಜನ ಜಾಸ್ತಿ ಆಗಕತ್ತು, ಸಿದ್ಧಾರೂಢರನ್ನ ಹೀಯಾಳಿಸುವರು, ನಿಂದನೆ ಮಾಡೋರು ಅವರು ಹೆಚ್ಚಾಗಕತ್ರು. ಒಬ್ಬ ವ್ಯಕ್ತಿ ಬಹಳ ಚಲೋ ಮ್ಯಾಲ ಬೆಳ್ಯಾಕತ್ತಾನಂದ್ರ ಅವನು ಬಹಳ ಜನ ಕೆಳಗ ಕೆಡವಾಕ ಲೈನ್ ಆಗಿ ನಿಂತಿರ್ತಾರ. ಸಿದ್ಧಾರೂಢರು ಯಾವುದನ್ನೂ ತಲೆ ಕೆಡಿಸಿಕೊಳ್ಳಿಲ್ಲ ಅವರು. ಸಿದ್ಧಾರೂಢರು ಅಲ್ಲಿ ಬಂದಂತ ದಿನ ಹುಡುಗರ ಜೊತೆ ಗೋಟೆ ಒಂದಿಷ್ಟು ಆಟಗಳನ್ನು ಆಡೋರಂತ. ಆಟ ಆಡುವಂತ ಸಂದರ್ಭದೊಳಗ ಒಬ್ಬ ಬಣಜಿಗ ಆಟ ಆಡುವಂತ ಸಂದರ್ಭದೊಳಗ ಒಬ್ಬ ಬಣಜಿಗ ಸಿದ್ಧಾರೂಢರನ್ನ, ಏ ಸಿದ್ಧ, ನನ್ನ ಜೊತೆಗೆ ಆಟ ಆಡಂಗಿಲ್ಲೇನು, ಬಾ ಆಟ ಆಡೋಣ. ಸಿದ್ಧಾರೂಢರು ಕರ್ದ್ನಂತ, ಅಲ್ಲಿ ಚಲೋ ಜಾಗ ಐತು, ಬಾ ಆಟ ಆಡೋಣ. ಸಿದ್ಧಾರೂಢರನ್ನ ಕರ್ಕೊಂಡು ಹೊಂಟ. ಸಿದ್ಧಾರೂಢರು ಹೊಂಟ್ರಂತ ಒಂದ ಬಾವಿಯ ದಡದೊಳಗ ಆಟ ಆಡಿದಂಗ ನೆಪ ಮಾಡಕತ್ತ. ಸಿದ್ಧಾರೂಢರ ಜೊತೆ ನೆಪ ಆಡಿ ಒಂದ ಗೋಟೆ ಹೊಡೆದ ದಂಡಿಗೆ ಹೋಗುವಂಗ ಮಾಡಿ ಸಿದ್ಧಾರೂಢರನ್ನ ಅಲ್ಲಿ ಕಳಿಸಿ ಬಂದವನ ಸಿದ್ಧಾರೂಢರನ್ನ ಕೆಳಗೆ ದೂಕಿ ಬಿಡ್ತಾನ ಬಾವಿ ಒಳಗ. ಸಿದ್ಧಾರೂಢರು ಎಂಥ ಕಷ್ಟ ಬಂದ್ರು ಪಾರಾಗಿ ಬರುವಂತ ಶಕ್ತಿ ಇತ್ತವ್ರಿಗೆ. ಯಾವಾಗ ಬಾವಿ ಒಳಗ ಬಿದ್ರು ಸಿದ್ಧಾರೂಢರು ಒಂದು ತಾಸಾದ್ರೂ ಬಾವಿ ಒಳಗ ಇದ್ರಂತ. ಊರಾಗ ಹಬ್ಬ ಕತ್ತು, ಸಿದ್ಧಾರೂಢರು ಬಾವಿ ಒಳಗ ಬಿದ್ದಾರ. ತಂದ ಊರ ಜನ ಬಹಳ ಸೇರಿ ಸಿದ್ಧಾರೂಢರನ್ನ ಮ್ಯಾಲ ಎತ್ತಿದ್ರು, ಮ್ಯಾಲ ಕರ್ಕೊಂಡು ಬಂದ್ರು. ಯಾರಪ್ಪ ಇದನ್ನ ಮಾಡಿದವರು ಅಂದ್ರ ಸಿದ್ಧಾರೂಢರು ಅವಾಗ ಮಾತಾಡ್ಲಿಲ್ಲ ಅಂತ. ಯಾಕಂದ್ರ ಲೋಕದ ಜನರ ಬಗ್ಗೆ ಬಹಳ ಚಲೋ ತಿಳ್ಕೊಂಡಿದ್ರು ಅವ್ರು. ನಿಮಗೆಲ್ಲ ಬಹಳ ಚಲೋ ತಿಳ್ಕೊಂಡಿರಿ ನೀವು. ಏನ್ರಿ ಸನ್ಯಾಸಿಗಳ ಬಹಳ ಚಲೋ ಇರ್ತಾರ, ಮಸ್ತ್ ಊಟ ಉಂತಾರ, ಆರಾಮ್ ಎ ಸಿ ಕಾರ್ ಒಳಗೆ ಅಡ್ಡಾಡ್ತಾರ, ಅವ್ರಿಗೇನು ಕಷ್ಟ ರೀ? ನಾವು ನಮ್ಮ ಸ್ಥಾನದೊಳಗೆ ನಿತ್ತ ಅಂತೀವ್ರಿ. ಅವ್ರಿಗೇನ್ರಿ ಆರಾಮ್ ಮನಿ ಇರ್ತದ, ಸಂಸಾರ ಜೀವನ ಇರ್ತದ, ಎಲ್ಲರ ನೌಕರಿ ಮಾಡ್ತಾರ, ಚಲೋ ದುಡ್ಡು ಬರ್ತದ, ಆರಾಮ್ ಮನಿ ಒಳಗೆ ಇರ್ತಾರಂತ ನಾವಂತೀವಿ.
ಏ ಯುವಕರಾದವ್ರಿಗೆ ಕೇಳಿದ್ರೆ ಯಪ್ಪಾ ಬೇಡ ಸನ್ಯಾಸಿ ಬೇಡ ಅಂತ ಮದುವೆ ಅಕ್ಕರ. ಅದ ಹಿರಿಯರು ಕೇಳಿದ್ರ ಏ ಸನ್ಯಾಸಿ ಆಗಬೇಕಾಗಿತ್ತು ಅಂತಾರ. ಏ ಸನ್ಯಾಸಿ ಆಗಿದ್ರ ಚಲೋ ಇತ್ತು ನೋಡ್ರಿ. ಯಾವಾಗ ಸಂಸಾರ ಜೀವನ ಬ್ಯಾಸರ ಆಗತ್ತ ಅವಾಗ ಸನ್ಯಾಸಿಗೆ ಬರೋದು. ಆದ್ರೆ ಶಿವಯೋಗ ಮಂದಿರದ ಪದ್ಧತಿ ಒಳಗ ಹನ್ನೆರಡು ವರ್ಷದ ಒಳಗ ಮಕ್ಕಳನ್ನ ಅಟ್ಟೆ ಶಿವಮಂದಿರದೊಳಗೆ ಕರ್ಕೋತಿದ್ರು. ಅದಕ್ಕಿಂತ ಮ್ಯಾಲಿದ್ರೆ ಕರ್ಕೋತಿದ್ದಿಲ್ಲ, ಒಳಗ ಪ್ರವೇಶ ಇರ್ಲಿಲ್ಲ. ಯಾಕಂದ್ರ ದೇಹ ಬಾಳ ಚಲೋ ಬಲತ್ ಬಿಟ್ಟಿರ್ತದ. ಬಾಳ ಸಣ್ಣ ಗಿಡ ಆದ್ರ ಒಂದ್ ಬೀಜ ಬಿತ್ತಿದ್ವಿ ಅಂದ್ರ ಅದಕ್ಕೆ ಬಹಳ ಚಲೋ ನೀರ್ ಹಾಕಿ ಗೊಬ್ಬರ ಹಾಕಿ ಅದಕ್ಕೆ ಕಟ್ಟಿಂಗ್ ಸೆಟ್ಟಿಂಗ್ ಮಾಡಿ ಹೆಂಗ ಬೇಕು ಹಂಗ ಬಹಳ ಚಲೋ ಬೆಳೆಸ್ತೀವಿ ನಾವು. ಅದೇ ಎತ್ತರದ ಗಿಡವನ್ನ ಎಟ್ಟ ಬಾಗಸಾಕ್ ಹೋದ್ರೂ ಕೂಡ ಅದು ಬಾಗತ್ತದೇನು ಇಲ್ಲ. ಹಂಗ ಈ ಶರೀರವನ್ನ ಇನ್ನೂ ಬಹಳ ಸೂಕ್ಷ್ಮ ಇರುವಾಗ ಹೊರಗಿನ ಮೋಹಕ್ಕ ಒಳಗ ಆಗದೇ ಇರುವಂತ ಸಂದರ್ಭದೊಳಗ ಅದನ್ನ ತಂದು ಒಂದು ಗುರುಕುಲದೊಳಗ ಸಂಸ್ಕಾರ ಕೊಡ್ತಾರೆ ಈ ದೇಹಕ್ಕೆ. ಅದೇ ಶಿವಯೋಗ ಮಂದಿರ. ಇವತ್ತೇನು ಬಹಳ ಚಲೋ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನ ಕಾಣ್ತೀವಿ. ಎಂಥ ಫ್ಯಾಕ್ಟ್ರಿ ರೀ? ಕಬ್ಬಿನ ಫ್ಯಾಕ್ಟ್ರಿ ಕಾಣ್ತೀವಿ. ಏ ಸೌಂಡ್ ಯಾಕ ಇದು ಏನ್ರಿ ಕಿರಿಕಿರಿ, ಸ್ವಲ್ಪ ನೋಡಕ್ ಬರಂಗಿಲ್ಲ ಅನ್ರಿ, ಸೌಂಡ್ ಬರತತ್ತ. ಬಹಳ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನ ಕಾಣ್ತೀವಿ. ಆದ್ರ ಸ್ವಾಮಿಗಳನ್ನ ತಯಾರು ಮಾಡುವಂತ ಫ್ಯಾಕ್ಟ್ರಿ ಅದು ಹಾನಗಲ್ಲ ಕುಮಾರಪ್ಪ ಸ್ಥಾಪಿಸಿರುವಂತ ಶಿವಯೋಗ ಮಂದಿರ. ಹಲೋ ಹಲೋ, ಇಲ್ಲ ಸೌಂಡ್.